ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್. ಬೀದರ್ ಜಿಲ್ಲಾ ಪಂಚಾಯತ್ನ ಸಿಇಒ ಅವರೇ, ಈ ವಿಷಯವನ್ನ ನೀವು ನೋಡಲೇಬೇಕು, ಈ ಸುದ್ದಿಯನ್ನ ತಾವು ಗಮನಿಸಲೇಬೇಕು. ಒಂದಿಷ್ಟು ದಿನಗಳ ಹಿಂದೆ ಅಷ್ಟೇ ತಾವು ಹಿಂದುಳಿದ ಮಕ್ಕಳ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲೊಂದು ಗ್ರಂಥಾಲಯವನ್ನ ಉದ್ಘಾಟನೆ ಮಾಡ್ತೀರಿ. ಆ ಗ್ರಂಥಾಲಯ ಉದ್ಘಾಟನೆ ಮಾಡಿದ್ರಲ್ಲಿ ಏನೆಲ್ಲ ಇತ್ತು, ಯಾವೆಲ್ಲ ಮಕ್ಕಳಿಗೆ ಏನೆಲ್ಲ ಸೌಕರ್ಯ ಸಿಕ್ಕಿತ್ತು ಅನ್ನೋದು ಸಹ ವೀಕ್ಷಣೆ ಮಾಡಿರಬಹುದು ಅಂತ ನಮಗೆ ತಿಳಿದು ಬರುತ್ತೆ. ನೀವು ಉದ್ಘಾಟನೆ ಮಾಡಿದ ಒಂದಿಷ್ಟು ದಿನದ ಬೆನ್ನಲ್ಲೇ ನಾವು ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದ್ರೆ ಮಕ್ಕಳು ಅನುಭವಿಸ್ತಿರುವಂತಹ ರೋದನೆಯನ್ನ ನಾವು ನಿಮ್ಮ ಮುಂದೆ ಇಡಲು ಬಯಸ್ತೀವಿ. ಏನಪ್ಪ ಆ ರೋದನೆ ಅಂದ್ರೆ, ಮಕ್ಕಳಿಗೆ ಸರಿಯಾದ ಮೆನು ಚಾರ್ಟ್ ಪ್ರಕಾರ ಊಟದ ಕೊರತೆ. ಏನೋಪ್ಪ ಅವತ್ತು ಜಿಲ್ಲಾ ಪಂಚಾಯತ್ ಸಿ ಇ ಅವರು ಗಿರಿಶ್ ಬದೊಲೆ ಅವರು ಹೋಗಿನ ದಿವಸ ಏನ್ ಮಾಡಿದ್ರು, ಏನ್ ಮೆನು ಚಾರ್ಟ್ ಇತ್ತು, ಅವ್ರಿಗೆ ಸರಿ ಕಾಣಿಸಿರ್ಬೋದೇನೋ, ಎಲ್ಲೋ ಅವರು ಸುಮ್ಮನೆ ಕುಂತಿರ್ಬೋದು, ನೋಡು ನೋಡ್ದೆ ಹಾಗೆ ಸುಮ್ಮನೆ ಕುಂತಿರ್ಬೋದು ಅಂತ ನಾವು ನೇರವಾಗಿ ಜಿಲ್ಲಾ ಪಂಚಾಯತ್ ಸಿ ಇ ಅವರ ಮೇಲೆ ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವೇಳೆ ಇವರು ಹಾಸ್ಟೆಲ್ಗೆ ವಿಸಿಟ್ ಮಾಡಿದಾಗ ಅಲ್ಲಿರುವಂತ ವ್ಯವಸ್ಥೆ ಯಾವ ರೀತಿ ಇದೆ ಅಂತನೂ ಸಹ ವಿಸಿಟ್ ಮಾಡಿರ್ಬೋದಾ? ಏನು ಕೆಳಗಡೆ ಜಸ್ಟ್ ಸೌಂದರ್ಯೀಕರಣ ಕಳಿಸಿರುವುದು, ಅದ ಡೋರ್ ಕಟಿಂಗ್ ನಲ್ಲಿ ಹೂಗಳು ಹಚ್ಚಿರುವುದು, ಅಲ್ಲಿ ನಿಂತ್ಕೊಂಡು ಫೋಟೋ ಶೂಟಿಂಗ್ ಮಾಡ್ಕೊಂಡು ಬಂದಿರೋದು ಅಷ್ಟೇನಾ? ಅಲ್ಲಿರುವಂತ ಹಾಸ್ಟೆಲ್ ವಾರ್ಡನ್ ಆದ್ರೂ ಯಾರು? ಮಕ್ಕಳು ಯಾವ ರೀತಿಯಲ್ಲಿ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ? ಒಂದಿಷ್ಟು ದಿನಗಳ ಹಿಂದೆನೆ ಅದಕ್ಕೆ ಸುಣ್ಣ ಬಣ್ಣವನ್ನ ಮಾಡಿಕೊಂಡು ಮಿಂಚು ತರ ಮಾಡಿರುವಂತ ಬಿಲ್ಡಿಂಗು ಮತ್ತೆ ಹಳೆಯ ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂದ್ರೆ ತಪ್ಪಿಲ್ಲ. ಯಾಕಪ್ಪ ಈ ರೀತಿ ಹೇಳ್ತಿದ್ದೀನಿ ಅಂದ್ರೆ, ಒಂದು ರೂಮಿಗೆ ಹೋದ್ರೆ ಅಲ್ಲಿ ಗಬ್ಬನಾರುತ್ತೆ, ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ನೆಟ್ಟಗಿಲ್ಲ, ಒಂದು ಶುಚಿ ಇಲ್ಲ. ಹತ್ತತ್ತು ದಿವಸದಿಂದ ಅಲ್ಲಿ ಮಕ್ಕಳು ಇದ್ರೂ ಒಂದು ಬಾತ್ರೂಮ್ ಶುಚಿ ಮಾಡಕ್ಕೂ ಯಾರು ದಿಕ್ಕಿಲ್ಲ ಅಂತ ಅಲ್ಲಿರೋ ಸಮಸ್ಯೆ. ಹಾಸ್ಟೆಲ್ ವಾರ್ಡನ್ ಅಲ್ಲಿಗೆ ಯಾವಾಗ ಬರ್ತಾರೋ ಅನ್ನೋದು ಗೊತ್ತೇ ಇಲ್ಲ. ವಾರ್ಡನ್ ಯಾವಾಗ ಹೋಗ್ತಾರೋ ಬರ್ತಾರೋ ಗೊತ್ತಿಲ್ಲ. ಎರಡು ಹಾಸ್ಟೆಲ್ ಇನ್ಚಾರ್ಜ್ ಅಂತೆ ಅವರು, ಎರಡೂ ಹಾಸ್ಟೆಲ್ಗೆ ವಾರ್ಡನ್ ವಿಸಿಟೇ ಇಲ್ಲ.
ಅಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಆಹಾರ ಬಡಿಸೋಕಂತ, ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಆಹಾರ ಬಡಿಸೋಕಂತ. ಆ ವ್ಯಕ್ತಿಗಳು ಆಹಾರ ಬಡಿಸೋದಲ್ಲದೆ ಅಲ್ಲಿರುವಂಥ ಮ್ಯಾನೇಜ್ಮೆಂಟು ಸಹ ಅಲ್ಲಿರೋ ವ್ಯಕ್ತಿನೇ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅಂತ ಒಂದಿಷ್ಟು ಮಾಹಿತಿಗಳು ವಿದ್ಯಾರ್ಥಿಗಳು ನೀಡಿರುವಂತಹದ್ದು. ಮಕ್ಕಳಿಗೆ ಮಲಗಕ್ಕೆ ಮಂಚ ನೆಟ್ಟಗಿಲ್ಲ, ಮುರಿದೋಗಿರುವಂತ ಮಂಚಗಳಿವೆ. ಅಲ್ಲದೆ ಅವರಿಗೆ ಬೆಡ್ಗಳ ನೋಡಿದ್ರೆ ತಾವು ಥೂ ಅಂತ ಉಗುಳುವಂತ ಪರಿಸ್ಥಿತಿ ಇದೆ. ನಿಮ್ಮ ಮಕ್ಕಳಿಗಾದ್ರೆ ಒಂದು ಐಷಾರಾಮಿ ಬಂಗ್ಲೆಯಲ್ಲಿ ಬಿಡ್ತೀರಿ. ನಮ್ಮ ಹಿಂದುಳಿದ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು, ಬಡವರ ಮಕ್ಕಳಿಗೆ ಹರಿದೋಗಿರೋ ಕಿತ್ತೋಗಿರೋ ಬೆಡ್ಗಳನ್ನ ನೀಡಿ ಕುರಿ ತುಂಬಿನಂಗೆ ತುಂಬ್ತಿರಲ್ಲ, ಇದು ನೀವು ನೋಡ್ಲಿಲ್ವಾ ಗಿರಿಶ್ ಬದೊಲೆ ಅವರೇ? ಯಾವುದನ್ನ ಉದ್ಘಾಟನೆ ಮಾಡಿದ್ರಿ? ಅಲ್ಲಿ ಕಂಪ್ಯೂಟರ್ ಇನ್ಬಿಲ್ಟ್ ಇರುವಂತ ಹೊಸ ತಂತ್ರಜ್ಞಾನದ ಕಂಪ್ಯೂಟರ್ಗಳನ್ನ ಅಳವಡಿಕೆ ಮಾಡಿದ್ರಿ. ಆ ಕಂಪ್ಯೂಟರ್ಗಳನ್ನ ಬೋಧನೆ ಮಾಡುವಂತವ್ರು ಯಾರಿದ್ದಾರೆ? ಅಲ್ಲಿ ಮಕ್ಕಳು ಹಾಡಗಳನ್ನ ಹಾಕೊಂಡು ಮೋಜು ಮಸ್ತಿಗಂತ ಯೂಟ್ಯೂಬ್ನಲ್ಲಿ ಅಲ್ಲಿ ಗಾನಗಳನ್ನ ಕೇಳ್ತಾ ಇದ್ದಾರೆ. ಯಾವ ತರಬೇತಿಯನ್ನ ಮಕ್ಕಳಿಗೆ ನೀಡ್ತಾ ಇದ್ದಾರೆ? ವಾರ್ಡನೇ ಇಲ್ಲ ಅಂತಂದ್ರೆ ತರಬೇತಿದಾರರು ಯಾರು? ಕಂಪ್ಯೂಟರ್ ತರಬೇತಿದಾರರು ಯಾರಪ್ಪ ಅಲ್ಲಿ? ಇಲ್ಲಿ ಎಲ್ಲೋ ಒಂದ್ ಕಡೆ ಜಿಲ್ಲಾಡಳಿತ ಬರೀ ನಾಮ್ಕೆ ವಾಸ್ತೆ ಫೋಟೋ ಸೆಷನ್ಗೆ ಮಾತ್ರ ಇದೆಯೋ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಬಂದ್ರು ಅದನ್ನ ನೆಟ್ಗೆ ನಡೆಸ್ಕೊಂಡು ಹೋಗಕ್ಕಾಗ್ತಾ ಇಲ್ಲ ಇಲ್ಲಿರುವಂತ ವ್ಯವಸ್ಥೆಗೆ ಅಂತ ನಾವು ಹೇಳ್ತೀವಿ. ಸತ್ಯಾಂಶ ಅದಾಗಿದೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ದೃಶ್ಯಾವಳಿಗಳಲ್ಲಿ ತಾವು ಗಮನವಿಟ್ಟು ನೋಡಿದ್ರೆ ತಮ್ಗೆ ಗೊತ್ತಾಗತ್ತೆ. ಒಂದು ರೂಮ್ ಕ್ಲೀನ್ ಬ್ಯಾಡ್ರಿ, ಯಾವ ರೀತಿಯಲ್ಲಿ ಇಲ್ಲಿರುವಂತ ವಾರ್ಡನ್ಗೆ ಒಂದು ಉಗಿದು ಉಪ್ಪಿನಕಾಯಿ ಹಾಕ್ಬೇಕು. ಹಿಂದುಳಿದ ವರ್ಗದ ಸಚಿವರು ಸಚಿವರು ಸಂಬಂಧಪಟ್ಟ ಸಚಿವರು ಇಂಥವ್ರನ್ನ ಕೆತ್ತ ಒಗಿಬೇಕು. ಇಲಾಖೆ ಅಧಿಕಾರಿಗಳೇನು ಕಣ್ಣು ಮುಚ್ಕೊಂಡು ಕುಂತಿದಾರ ಏನು, ಅವರಿಗೂ ಏನಾದ್ರೂ ಮಾಮೂಲು ಹೋಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಕಡೆ ನಾವು ಕೇಳದಾಗೆ ಅಧಿಕಾರಿಗಳು ಮೌನ ಇರೋ ಕಾರಣನೇ ಇದ್ದಂತ ಸಾರ್ವಜನಿಕರು ಬೊಬ್ಬೆ ಹೊಡಿತಾರೆ. ಸಾರ್ವಜನಿಕರು ಬೊಬ್ಬೆ ಹೊಡಿತಾರೆ, ಮಕ್ಕಳನ್ನು ಓದಿಸಿ ಬೆಳೆಸಿ ಅಂತ ಹೇಳ್ತಾರೆ. ಮಕ್ಕಳಿಗೆ ನೆಟ್ಗೆ ಒಂದು ವ್ಯವಸ್ಥೆಯನ್ನ ನೀಡ್ತಾ ಇಲ್ಲ.
ನೀವೇ ನೋಡಿ, ಇದಕ್ಕೆ ನಿಮ್ಮ ಉತ್ತರ ಏನಿದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ರಿ. ಇನ್ನಷ್ಟು ಸುದ್ದಿಗಳೊಂದಿಗೆ ಮುಂದೆ ಬರ್ತೀನಿ. ನಿಮ್ಮ Dharani Gharjane like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ನ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ.
ನಿಮ್ಮ ಹೆಸರು ನಾ ಯಾಕೆ ಹೇಳ್ಬೇಕಮ್ಮ? ಕ್ಲೀನ್ ರೀ.
ಹ್ಞೂ, ಎಷ್ಟು ಇಷ್ಟು ಕ್ಲೀನ್ ಐತಲ್ಲ ಒಳಗ ಹೊರಗೆಲ್ಲ.
ಇದು ಕ್ಲೀನ್ ಅದ ರೀ. ನಾರ್ಮಲ್ ನೋಡ್ರಿ, ಕ್ಲೀನ್ ಅದ.
ಅದಕ್ಕರ ಬೆಡ್ಡೆ ಇಲ್ಲ. ಅಲ್ಲಿ ಮೇಲೆ ಯಾರು ಇಲ್ಲಪ್ಪ, ಅಲ್ಲಿ ಮೇಲೆ ಯಾರು ಇಲ್ಲ. ಮ್ಯಾಗಿದ್ದಿನ ಬೆಡ್ಶೀಟ್ ಎಲ್ಲ ನಿಮ್ಮವೇನಾ? ಬೆಡ್ಶೀಟ್ ಎಲ್ಲ ನಿಮ್ಮವೇನಾ? ಬೆಡ್ಶೀಟ್ ಇವ್ರು ಏನೂ ಕೊಟ್ಟಿಲ್ಲ, ಕೊಟ್ಟಿಲ್ಲ ಏನು ಬೆಡ್ಶೀಟು.